ಭಾರತದಲ್ಲಿ ಸಂವಿಧಾನವನ್ನು ಒಪ್ಕೊಂಡಿದ್ದೀವಿ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಪದ್ಧತಿಗಳಿದ್ದಾವೆ. ಭಾರತದ ಯಾವುದೇ ಪ್ರಜೆಗೆ ತನಗೇನೇ ಅನ್ಯಾಯ ಆಗಿದೆ, ನ್ಯಾಯ ಸಿಗ್ತಿಲ್ಲ ಅಂತ ಅನ್ಸಿದ್ರೆ ಅವನು ಏನು ಮಾಡಬೇಕು? ಸಂವಿಧಾನ ಕೊಟ್ಟಿರುವ ಅವಕಾಶ ಏನು? ಕೋರ್ಟ್ಗೆ ಹೋಗಿ ಅಂತ. ನ್ಯಾಯಾಲಯ ತೀರ್ಮಾನ ಮಾಡುತ್ತೆ, ನ್ಯಾಯಾಂಗ ತೀರ್ಮಾನ ಮಾಡುತ್ತೆ. ನ್ಯಾಯಾಲಯದ ತೀರ್ಮಾನವನ್ನು ಪಾಲಿಸಬೇಕಾದದ್ದು ಎಲ್ಲರದ್ದು ಕರ್ತವ್ಯ. ಒಂದು ನ್ಯಾಯಾಲಯ, ಕೆಳ ಹಂತದ ನ್ಯಾಯಾಲಯದ ತೀರ್ಮಾನ ಒಪ್ಪಿಗೆ ಇಲ್ಲ ಅಂದರೆ ಹೈಕೋರ್ಟಿಗೆ ಹೋಗಿ, ಹೈಕೋರ್ಟ್ ಒಪ್ಪಿಗೆ ಇಲ್ಲ ಅಂದರೆ ಸುಪ್ರೀಂ ಕೋರ್ಟಿಗೆ ಹೋಗಿ, ಸುಪ್ರೀಂ ಕೋರ್ಟ್ನಲ್ಲೂ ಬೇರೆ ಬೇರೆ ಬೆಂಚ್ಗಳಿಗೆ ಹೋಗಿ, ಕಾನ್ಸ್ಟಿಟ್ಯೂಷನಲ್ ಮ್ಯಾಟ್ರ್ ಆದರೆ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಡಿಸೈಡ್ ಮಾಡುತ್ತೆ, ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಮಾನ ಅಂತಿಮ. ಇದು ನಾವು ಒಪ್ಕೊಂಡಿರೋ ಸಿಸ್ಟಮ್ ಇದು. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬಂದಿದ್ದ ಒಂದು ತೀರ್ಪನ್ನು ಜಾರಿಗೊಳಿಸೋದಕ್ಕೆ ಹೋದಾಗ ಉತ್ತರ ಪ್ರದೇಶದ ಸಂಭಾಲ್ ಜಿಲ್ಲೆಯಲ್ಲಿ ಏನಾಗಿದೆ ಅನ್ನೋದನ್ನು ಹೇಳಬೇಕು ನಾನು ನಿಮಗೆ. ಭೀಕರ ಹಿಂಸಾಚಾರ, 5 ಸಾವುಗಳಾಗಿದ್ದಾವೆ, ಗೋಲಿಬಾರಾಗಿದೆ. ಅಂಡರ್ಲೈನಿಂಗ್ ಫ್ಯಾಕ್ಟರ್ ಏನು? ನ್ಯಾಯಾಲಯದ ತೀರ್ಪನ್ನು ಜಾರಿಗೊಳಿಸೋದಕ್ಕೆ ಹೋದಾಗಿದ್ದು. ಶಾಹಿ ಜಾಮಾ ಮಸೀದಿಯ ಸರ್ವೆ ಮಾಡೋದಕ್ಕೆ ಹೋದಾಗ ಮುಸ್ಲಿಂ ಸಮುದಾಯದ ಕಲ್ಲು ತೂರಾಟ. ಸರ್ವೆ ಮಾಡೋರು ಬರ್ತಾ ಇದ್ದಾಗ ಎದುರಿಗೆ 10, 12, 15 ವರ್ಷದ ಮಕ್ಕಳು ನಿಲ್ಲಿಸ್ಬಿಟ್ಟಿದ್ರು. ಏಕಾಏಕಿ ಕಲ್ಲು ತೂರಾಟ, ಪೊಲೀಸರ ಮೇಲೆ ಗುಂಡು ಹಾರಿಸಿದ್ದಾರೆ. 20 ಪೊಲೀಸರಿಗೆ ಗಾಯಗಳಾಗಿದ್ದಾವೆ. ಈಗ ಕರ್ಫ್ಯೂ, ಇಂಟರ್ನೆಟ್ ಡೌನ್ ಮಾಡಿದ್ದಾರೆ. ನ್ಯಾಯಾಲಯದ ತೀರ್ಮಾನವನ್ನು ಜಾರಿಗೊಳಿಸೋದಕ್ಕೆ ಹೋದಾಗಿತ್ತು. ಬ್ಯಾಕ್ಗ್ರೌಂಡ್ ಹೇಳ್ಬಿಡ್ತೀನಿ ಒಂದ್ಸಲ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಯಿತು ಸುಪ್ರೀಂ ಕೋರ್ಟ್ನ ತೀರ್ಪಿನ ಆಧಾರದ ಮೇಲೆ. ಬಾಬರು ಅಲ್ಲಿದ್ದಂಥ ರಾಮ ಮಂದಿರವನ್ನು ಒಡೆದು ಅದರ ಮೇಲೆ ಮಸೀದಿ ಕಟ್ಟಿಸಿದ್ದ. ಬಾಬರ್ನ ಸೇನಾಧಿಪತಿ ಮೀರ್ ಬಾಕಿ. ಕೋರ್ಟ್ ಕೇಸ್ನಲ್ಲಿ ನಡೀತು, ಕೋರ್ಟ್ನಲ್ಲಿ ಕೇಸ್ ನಡೀತು, ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ತು, ರಾಮ ಮಂದಿರ ಆಗಬೇಕು ಅಂತ ಆಗಿದೆ. ಹಾಗೆ ಬಾಬರು ಒಟ್ಟು 3 ದೇವಸ್ಥಾನಗಳನ್ನು ಕೆಡವಿದ್ದ ಅಂತ. ಅವುಗಳ ಪೈಕಿ ಒಂದು ಈ ಸಂಭಾಲ್ನಲ್ಲಿರುವ ಹರಿಹರ ದೇವಸ್ಥಾನ. ಹರಿಹರ ದೇವಸ್ಥಾನ ಬಾಬರೇ ಬಾಬರ್ನಾಮದಲ್ಲಿ ಅದನ್ನು ಬರ್ಕಂಡ, ನಾನಿಲ್ಲಿ ಹರಿಹರ ದೇವಸ್ಥಾನವನ್ನು ಬೀಳಿಸಿ ಅದರ ಮೇಲೆ ಮಸೀದಿ ಕಟ್ಟಿದೆ ಅಂತ. ಅವಾಗೆಲ್ಲ ಅದು ಸಾಧನೆ ಅನ್ನೋ ಹಂಗಾಗಿತ್ತು. ಈಗ ಇಶ್ಯೂ ಆಗ್ತಿರೋದು. ಈಗ ಬಾಬರ್ನಾಮ ಅಂತ ತೋರಿಸ್ಬಿಟ್ರೆ ಇವನ್ನೆಲ್ಲ ಯಾಕೆ ಬರ್ಸಿದ್ರಪ್ಪ ಇವರು ಅಂತ ಕೆಲವರಿಗೆ ಹಣೆ ಹಣೆ ಚಚ್ಕಳ ಹಂಗಾಗಿದೆ. ಅವಾಗ ಸಾಧನೆ ಆಗಿತ್ತು ಅದು. ನಾನಿಷ್ಟು ದೇವಸ್ಥಾನ ಕೆಡವಿದೆ, ಇಷ್ಟು ಜನರನ್ನ ಇಸ್ಲಾಮಿಕ್ ಕನ್ವರ್ಟ್ ಮಾಡಿದೆ, ಸಾಧನೆ ಅದು. ಬಾಬರ್ನಾಮದಲ್ಲಿದೆ, ಬ್ರಿಟಿಷ್ ಕ್ರಾನಿಕಲ್ಸ್ನಲ್ಲಿದೆ. ಬ್ರಿಟಿಷ್ ಅಧಿಕಾರಿಗಳು ಆ ಮಸೀದಿಗೆ ಭೇಟಿ ಕೊಟ್ಟು ಇದ್ರ ಒಳಗಡೆ ದೇವಸ್ಥಾನ ಇದೆ ಅಂತ ಬರೆದಿದ್ದಾರೆ. ಉದಾಹರಣೆಗೆ ಹೇಳ್ತೀನಿ ನಾನು, ಬಾಬರ್ನಾಮ, ಐನೆ ಅಕ್ಬರಿ ಎರಡು ಪುಸ್ತಕದಲ್ಲಿ ಇದರ ಉಲ್ಲೇಖ ಇದೆ. 1879ರಲ್ಲಿ ಬ್ರಿಟಿಷ್ ಅಧಿಕಾರಿ ACL Carlyle ಅವರು ವರದಿ ಕೊಡ್ತಾರೆ. ಈ ಒಳಗೆ ದೇವಸ್ಥಾನ ಇದೆ, ದೇವಸ್ಥಾನದ ಮೇಲೆ ಪ್ಲಾಸ್ಟರ್ ಮಾಡಿದ್ದಾರೆ. ಒಂದು ಕಂಬದ ಪ್ಲಾಸ್ಟರ್ನ ಹಿಂಗೆ ಕಿತ್ತು ತೆಗೆದ್ರೆ ಒಳಗಡೆ ಹಿಂದೂ ದೇವಸ್ಥಾನದ ಕಂಬಗಳಿದ್ದಾವೆ ಅಂತ ಬರೀತಾರೆ. ಶಾಸನದ ಪ್ರಕಾರ 1526ರಲ್ಲಿ ಇಲ್ಲಿದ್ದ ದೇವಸ್ಥಾನವನ್ನು ಧ್ವಂಸ ಮಾಡಿ ಅದರ ಮೇಲೆ ಮಸೀದಿ ಕಟ್ಟಲಾಯಿತು. 1526ರಿಂದ 29ರ ತನಕ ಇಡೀ ಪ್ರಕ್ರಿಯೆ ನಡೀತಂತೆ. ದೇವಸ್ಥಾನ ಬೀಳಿಸಿ ಅದರ ಮೇಲೆ ಮಸೀದಿ ಕಟ್ಟುವ ಪ್ರಕ್ರಿಯೆ. ಅಯೋಧ್ಯೆ, ಪಾಣಿಪತ್ ಮತ್ತು ಸಂಭಾಲ್ ಮೂರು ಕಡೆಗಳಲ್ಲಿ ದೇವಸ್ಥಾನಗಳನ್ನು ಬಾಬರ್ ಬೀಳಿಸ್ತಾನೆ. ಅವನ ಆದೇಶದ ಮೇಲೆ ದೇವಸ್ಥಾನಗಳ ಧ್ವಂಸ ಆಗ್ತವೆ. ಹಿಂದೂಗಳ ನಂಬಿಕೆ ಕಲ್ಕಿ ಅವತಾರ ಆಗತ್ತಲ್ಲ, ಕಲ್ಕಿ ಅವತಾರ ಇಲ್ಲ ಆಗತ್ತೆ ಅನ್ನುವ ನಂಬಿಕೆ. ಅಲ್ಲಿ ಹರಿಹರ ದೇವಸ್ಥಾನ ಇದ್ದದ್ದು, ಕಲ್ಕಿ ಅವತಾರ ಅಲ್ಲಿ ಆಗತ್ತೆ ಅಂತ. ಅದರ ಮೇಲೆ ಅಲ್ಲಿ ದೇವಸ್ಥಾನವನ್ನು ನಿರ್ಮಿಸಲಾಗಿತ್ತು. ವಿಷ್ಣು ಶಂಕರ್ ಜೈನ್ ಕಾಶಿಯಲ್ಲೂ ಅವರೇ ವಕೀಲರು, ಅಯೋಧ್ಯೆ ಪ್ರಕರಣದಲ್ಲೂ ಅವರೇ ವಕೀಲರು. ವಿಷ್ಣು ಶಂಕರ್ ಜೈನ್ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿರ್ತಾರೆ, ಸರ್ವೆ ಮಾಡಿಸಿದ್ನ ಅಂತ, ಜಾಗ ನಮಗೆ ಕೊಡಿ ಅಲ್ಲ. What was Kashi case? Kashi Vishwanatha ಮಂದಿರದ ಪ್ರಕರಣ ಏನು? ಅಲ್ಲಿರುವ ಜ್ಞಾನವ್ಯಾಪಿ ಮಸೀದಿಯ ಸರ್ವೆ ಆಗಬೇಕಲ್ಲ ಫಸ್ಟು. ಹಿಂದೆ ಏನೋ ಬಾಬರ್ ಬರೆದಿಟ್ಟಿದ್ದ ಅದು ಅಂತಿಮ ಸತ್ಯ, ಅಥವಾ ಯಾರೋ ಬ್ರಿಟಿಷ್ ಕ್ರಾನಿಕಲ್ಸ್ ಬರೆದಿಟ್ಟಿದ್ರು ಅಂತಿಮ ಸತ್ಯ, ಹಂಗೆ ಬೇಡಪ್ಪ. ನೀವು ಶಾಸನಗಳನ್ನು ನಂಬೋದಿಲ್ಲ, ಅವರ ಜೀವನ ಚರಿತ್ರೆಗಳನ್ನು ನಂಬೋದಿಲ್ಲ, ಪ್ರವಾಸಿಗರು ಬರೆದಿದ್ದನ್ನು ನಂಬೋದಿಲ್ಲ ಅಂದರೆ ಹೋಗೋಣ ಒಂದು ಸಲ ಅಲ್ಲಿ, ಅಲ್ಲಿ ಏನಿದೆ ನೋಡೋಣ ಅಲ್ಲ, ಸರ್ವೆ ರಿಪೋರ್ಟ್ ಕೋರ್ಟ್ ನೋಡಲಿ. ಕಾಶಿ ಜ್ಞಾನವ್ಯಾಪಿ ಮಸೀದಿಯ ಸರ್ವೆಗೂ ನ್ಯಾಯಾಲಯ ಆದೇಶ ಕೊಟ್ಟಿತ್ತು. ಅಲ್ಲೂ ಗಲಾಟೆಗಳಾದವು, ಆದರೆ ಈ ಮಟ್ಟಿಗಾಗಲಿಲ್ಲ. ಇಲ್ಲಿ ವಿಷ್ಣು ಶಂಕರ್ ಜೈನ್ ಅವರು ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಾಲಯ ನವೆಂಬರ್ 19ಕ್ಕೆ ಆ ಮಸೀದಿಯ ಸರ್ವೆ ಆಗಲಿ ಅಂತ ಆದೇಶ ಕೊಡುತ್ತೆ. ಸರ್ವೆ ಕಮಿಷನರ್ ನೇಮಕ ಆಗುತ್ತೆ, ರಮೇಶ್ ರಾಘವ್ ಅಂತ ಅವರ ನೇತೃತ್ವದಲ್ಲಿ. ಸರ್ವೆ ಅಂದರೆ ಹೋಗಿ ಒಪಿನಿಯನ್ ಅಲ್ಲ, ಫೋಟೋಗ್ರಾಫ್ ಮಾಡ್ತಾರೆ, ವಿಡಿಯೋಗ್ರಾಫ್ ಮಾಡ್ತಾರೆ, ಎಲ್ಲ ಆಗತ್ತೆ. 19ನೇ ತಾರೀಕು ಬಂತಲ್ಲ ರಿಪೋರ್ಟು, 19ನೇ ತಾರೀಖೆ ಒಂದು ಸಲ ಸರ್ವೆ ಕಮಿಷನರ್ ಹೋಗಿ ಒಂದು ಸರ್ವೆ ಮಾಡ್ತಾರೆ. ಭಾರಿ ಬಿಗಿ ಭದ್ರತೆಯಲ್ಲಿ ಒಂದು ಸರ್ವೆ ಆಗುತ್ತೆ. ಸಂಭಾಲ್ ಜಿಲ್ಲಾಡಳಿತದವರು ಎಲ್ಲ ವ್ಯವಸ್ಥೆ ಮಾಡ್ತಾರೆ, ಸರ್ವೆ ಆಯಿತು. 24ನೇ ತಾರೀಕು ನಿನ್ನೆ ಎರಡನೆಯ ಸರ್ವೆ. ಸರ್ವೆಗೆ ಜನ ಬರ್ತಾ ಇದ್ದಾರೆ ಅಂತ ಆದ ತಕ್ಷಣ ಸಾವಿರಾರು ಜನ ನಿಂತ್ಕೊಂಡ್ಬಿಟ್ರು, ನಿಮಗೆ ಅವಕಾಶ ಕೊಡೋದಿಲ್ಲ ಅಂತ, ಸರ್ವೆ ಮಾಡೋದಕ್ಕೆ ಬಿಡೋದೇ ಇಲ್ಲ ನಿಮಗೆ ಅಂತ. ಗಾಡಿಗಳಿಗೆ ಬೆಂಕಿ ಹಚ್ಚಿದ್ರು. ಬಿಗಿ ಭದ್ರತೆ ಇತ್ತು ನಿಜ, ಆದರೆ ಮಹಿಳೆಯರು ಮತ್ತು ಮಕ್ಕಳನ್ನು ಮುಂದೆ ನಿಲ್ಲಿಸಿದ್ರು. 10, 12, 15 ವರ್ಷದ ಮಕ್ಕಳನ್ನು ಶೀಲ್ಡ್ ರೀತಿಯಲ್ಲಿ ಮುಂದೆ ನಿಲ್ಲಿಸಿದ್ರು. ಅಂದರೆ ಏನೇ ಲಾಠಿ ಚಾರ್ಜ್ ಆಗಲಿ, ಗೋಲಿಬಾರ್ ಆಗಲಿ, ಪೆಟ್ಟು ಅವ್ರಿಗೆ ಬೀಳಲಿ ಅಂತ.
ಏಕಾಏಕಿ ಪ್ರತಿಭಟನಾಕಾರರ ಕಡೆಯಿಂದ ಪೊಲೀಸರ ಮೇಲೆ ಫೈರಿಂಗ್ ಆಗಿದೆ. ಫೈರಿಂಗು ಅದಾದ ಮೇಲೆ ಪೊಲೀಸರು ಗೋಲಿಬಾರ್ ಮಾಡಿದ್ದಾರೆ. 20 ಜನ ಪೊಲೀಸರಿಗೆ ಗಾಯ ಆಗಿದೆ. ಪ್ರತಿಭಟನಾಕಾರರ ಪೈಕಿ 5 ಜನ ಸತ್ತು ಹೋಗಿದ್ದಾರೆ. ಶಾಲೆ, ಕಾಲೇಜು, ಇಂಟರ್ನೆಟ್ ಎಲ್ಲ ಬಂದು ಸಂಭಲ್ನಲ್ಲಿ. ಕೇಸ್ ರಿಜಿಸ್ಟರ್ ಆಗಿದೆ ಸಮಾಜವಾದಿ ಪಕ್ಷದ ಸಂಸದರಿರೋದಲ್ಲಿ. ಜಿಯಾವುರ್ ರೆಹಮಾನ್ ಅಂತ ಅವರ ಮೇಲೆ FIR ಆಗಿದೆ. ಜಿಯಾವುರ್ ರೆಹಮಾನ್ ಹೇಳ್ತಾರೆ, ನಾನು ಇರಲೇ ಇಲ್ಲ ಅಲ್ಲಿ, ನಾನು ಬೆಂಗಳೂರಿಗೆ ಹೋಗಿದ್ದೆ ಅಂತ, ಬೆಂಗಳೂರಿನಲ್ಲಿದ್ದರಂಥವ್ರು. ಸಂಭಲ್ ಸಿಟಿ 76% ಮುಸ್ಲಿಮರಿರುವಂಥ ಊರು. ಇಡೀ ಸಂಭಲ್ ಡಿಸ್ಟ್ರಿಕ್ಟ್ 52% ಮುಸ್ಲಿಂ ಪಾಪ್ಯುಲೇಷನ್ ಇದೆ. ಆ ಕುಂಡರ್ಕಿ ಅಂತ ಒಂದು ವಿಧಾನಸಭಾ ಕ್ಷೇತ್ರ ಬರುತ್ತಲ್ಲಿ, ಮುಸ್ಲಿಂ ಮೆಜಾರಿಟಿ ಕ್ಷೇತ್ರ. ಮೊನ್ನೆ ಬೈ ಎಲೆಕ್ಷನ್ ಆಯಿತು. 11 ಜನ ಅಭ್ಯರ್ಥಿಗಳಿದ್ದರು. 11 ಜನರ ಪೈಕಿ 10 ಜನ ಮುಸ್ಲಿಂ ಕ್ಯಾಂಡಿಡೇಟ್ಸು, ಒಬ್ಬ ಹಿಂದೂ ಕ್ಯಾಂಡಿಡೇಟ್ ಇದ್ದರಲ್ಲಿ BJPಯಿಂದ. ಹಿಂದೂ ಕ್ಯಾಂಡಿಡೇಟ್ ಗೆದ್ಕೊಂಡ್ರು ಓಟ್ ಡಿವಿಷನ್ನ ಕಾರಣಕ್ಕೆ. ಹಿಂಸಾಚಾರ ಏನೇನಾಯಿತು ಅಂತ ಹೇಳಿಕೆ ಇದೆ ಒಂದು. ಆಂಜನೇಯ ಕುಮಾರ್ ಸಿಂಗ್ ವಿಭಾಗೀಯ ಆಯುಕ್ತರ ಹೇಳಿಕೆ. ಇದೆಲ್ಲ ನೋಡಿದ್ಮೇಲೆ ನನ್ನ ಪ್ರಶ್ನೆ ಇಷ್ಟೇ, ನ್ಯಾಯಾಂಗ ವ್ಯವಸ್ಥೆ ಅನ್ನೋ ವ್ಯವಸ್ಥೆಯನ್ನು ನಾವು ಯಾಕೆ ಒಪ್ಕೊಂಡಿದ್ದೀವಿ? ಅರೆ, ಹಿಂಗೆ ಬೀದಿ ಜಗಳಗಳಾಗೋದು ಬೇಡ ಅಂತಲ್ವಾ? ಯಾರ್ದು ಶಕ್ತಿ ಜಾಸ್ತಿ ಇದೆ ಅವ್ರದ್ದು, ಅವ್ರದ್ದೇ ಜಾಗ, ಅವ್ರದ್ದೇ, ಅವ್ರಿಗೆ ನ್ಯಾಯ ಅನ್ನೋ ಹಂಗೆ ಆಗಬಾರ್ದು ಅನ್ನೋ ಕಾರಣಕ್ಕೊಂದು ನ್ಯಾಯಾಂಗ ವ್ಯವಸ್ಥೆ ಒಪ್ಕೊಂಡಿದ್ದೀವಿ ನಾವು. ಆ ನ್ಯಾಯಾಂಗ ವ್ಯವಸ್ಥೆ ಮಸೀದಿಯ ಸರ್ವೆ ಆಗಲಿ ಅಂದಿದೆ. ಮಸೀದಿಯ ಸರ್ವೆ ಆಗುವುದಕ್ಕೆ ಅಬ್ಜೆಕ್ಷನ್ ಇದ್ದಂಥವರು ಹೈಕೋರ್ಟಿಗೆ ಹೋಗ್ಬೇಕು. ಸಂಬಲ್ ಡಿಸ್ಟ್ರಿಕ್ಟ್ ಕೋರ್ಟ್ ರಾಂಗ್ ಕೊಟ್ಟಿರೋ ಜಡ್ಜ್ಮೆಂಟು, ಇಂಥದಕ್ಕೆಲ್ಲ ಅವಕಾಶ ಕೊಡಬೇಡಿ, ಇಂತಿಂಥ ಕಾರಣಕ್ಕೆ ಈ ಸರ್ವೆ ಆಗಬಾರ್ದು ಅಂತ ವಾದ ಮಾಡಿಕೊಂಡು ಹೈಕೋರ್ಟಿಗೆ ಬರಲಿ. ಹೈಕೋರ್ಟು ಸರ್ವೆ ಆಗಲಿ ಅಂದರೆ ಸುಪ್ರೀಂ ಕೋರ್ಟ್ ಇದೆ. ಕೆಲವರು ಹೇಳ್ತಾರಲ್ಲ, ಎಷ್ಟು ಮಸೀದಿ ಚೆಕ್ ಮಾಡ್ತೀರಿ, ಏನೇನು ಚೆಕ್ ಮಾಡ್ತೀರಿ ಅಂತ. ಆ ವಾದ ಮಾಡೋರು ಹೋಗ್ಬೇಕಪ್ಪ ಕೋರ್ಟ್ಗೆ. ಕೋರ್ಟಿನ ಆದೇಶದ ಮೇರೆಗೆ ಸರ್ವೆ ಮಾಡೋದಕ್ಕೆ ಬಂದರೆ ನಾವು ಸರ್ವೆಗೆ ಅವಕಾಶ ಕೊಡೋದಿಲ್ಲ ಅಂದರೆ ಏನರ್ಥ ಇದು? ಏನರ್ಥ? ಈ ದೇಶ ಇದನ್ನು ಯಾಕೆ ಸಹಿಸಿಕೊಳ್ಬೇಕು ಅನ್ನೋದು ನನ್ನ ಪ್ರಶ್ನೆ. ಇದನ್ನು ಯಾಕೆ ಸಹಿಸ್ಕೊಳ್ಬೇಕು ದೇಶ? ನೋಡಿ, ಕರ್ನಾಟಕದಲ್ಲಿ ವಕ್ಫ್ ಗಲಾಟೆ ನಡೀತಾ ಇದೆ. ಯಾವುದೋ ಕಾಲದಲ್ಲಿ ಯಾವುದೋ ರಾಜ್ಯ ಇದನ್ನು ವಕ್ಫ್, ಯಾವುದೋ ರಾಜ ಯಾವುದೋ ಕಾಲದಲ್ಲಿ ಇದನ್ನು ವಕ್ಫ್ ಅಂತ ಹೇಳಿ ಹೋಗಿದ್ದಾನೆ, ಆದ್ದರಿಂದ ಇದು ನಮ್ಮ ಜಮೀನು ಅನ್ನೋದು ವಾದ ಅಲ್ವಾ? ಈಗ ವಕ್ಫ್ ಅಂತ ಯಾಕೆ ಬರುತ್ತೆ ಹೆಸರು? ಯಾವುದೋ ಕಾಲದಲ್ಲಿ ಯಾವುದೋ ರಾಜ ಹೇಳಿದ್ದಾನೆ. ವಿಜಯಪುರದಲ್ಲಿ ಯಾಕೆ ವಕ್ಫ್ ಆಸ್ತಿ ಅಷ್ಟಿದೆ ಅಂದರೆ ಬಹಮನಿ ಸುಲ್ತಾನರ ಆಳ್ತಾ ಇದ್ದಂಥ ಊರದು, ಆದ್ದರಿಂದ ಜಾಸ್ತಿ ವಕ್ಫ್ ಇದೆ ಅಲ್ಲಿ. ಈಗ ನಿಮ್ಮ ಕಾನೂನುಗಳ ಪ್ರಕಾರ ಪ್ರಾಚ್ಯವಸ್ತು ಇಲಾಖೆ ವಶಪಡಿಸಿಕೊಂಡಿರುವ ಜಾಗಗಳು ಕೂಡ ಅವು ಮುಸ್ಲಿಂ ರಾಜರಿಂದ ಕಟ್ಟಲ್ಪಟ್ಟದ್ದಾದ್ರಿಂದ ಅದು ವಕ್ಫಿಗೆ ಸೇರಬೇಕು ಅಂತ ವಾದ ಸೇರಾಗಿದೆ.
ಆದರೆ ನಮ್ಮ ದೇವಸ್ಥಾನವನ್ನು ಮುಸ್ಲಿಂ ರಾಜನೊಬ್ಬ ಒಡೆದಿದ್ದ, ಅದ್ರ ಮೇಲೆ ಮಸೀದಿ ಕಟ್ಟಿದ್ದ. ಆ ಮಸೀದಿ ನಮಗೆ ಕೊಡಿ ಅಂತಲ್ಲ ಇದು ಇರೋದು, ಸರ್ವೆ ಮಾಡಿಸಿ ಅಲ್ಲಿ ಅಂತ, ಒಳಗೇನಿದೆ ಅಂತ ಚೆಕ್ ಮಾಡಿಸಿ ಒಂದು ಸಲ ಅಂತ ಅರ್ಜಿ ಹಾಕಿರೋದು. ಯಾವುದೋ ಮುಸ್ಲಿಂ ರಾಜ್ಯ ಯಾವುದೋ ಕಾಲದಲ್ಲಿ ಒಂದು ಜಾಗನ ವಕ್ಫ್ ಅಂದಿದ್ದ ಅಂದರೂ ವಕ್ಫ್ದೇ. ಯಾವುದೋ ಮುಸ್ಲಿಂ ರಾಜ ಒಂದು ದೇವಸ್ಥಾನವನ್ನು ಒಡೆದು ಅದರ ಮೇಲೆ ಮಸೀದಿ ಕಟ್ಟಿದ್ದ ಅಂದರೂ ಅದು ನಮ್ಮದೇ. ಇದು ಹೆಂಗಿದೆ ಲೆಕ್ಕಾಚಾರ ಅಲ್ರಿ? ಕೋರ್ಟು ಕಚೇರಿ ಅರ್ಥಾತ್ ಸಂವಿಧಾನ ಕಿಮ್ಮತ್ತೇ ಇಲ್ವಾ? ಕಿಮ್ಮತ್ತೇ ಇಲ್ವಾ ಈ ದೇಶದಲ್ಲಿ ಸಂವಿಧಾನಕ್ಕೆ? ಇದು ಸಂವಿಧಾನದ ಮೇಲೆ ನಡೆದ ದಾಳಿ ಅಂತ ಒಬ್ಬನಿಗಾರು ಅನಿಸುತ್ತಾ? It's a direct attack on our constitution. ಒಬ್ಬನಿಗಾರು ಅನ್ಸುತ್ತಾ? ದುರಂತ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.